Siddhartha education trust ಅಥವಾ ಟ್ರಸ್ಟ್ ಏನಿದೆ ಅದು VR trust, ಅವರು ಏನು ಅರ್ಜಿ ಹಾಕಿದ್ರು ಆ ಸೈಟಿಗೆ ಆರು ಜನ ಅರ್ಜಿ ಹಾಕಿರ್ತಾರೆ. 6, not 72 as somebody as some ಒಂದು ನ್ಯೂಸ್ ಪೇಪರ್ ಬರೆದಿದ್ದಾರೆ, ಹೆಡ್ಲೈನ್ಸ್ ಬರೆದಿದ್ದಾರೆ, ನಾಟ್ 72, ಆರು ಜನ ಹಾಕಿರ್ತಾರೆ. ಅದ್ರಾಗ ಮೂರು ಮಂದಿ ಹೌಸಿಂಗ್ ಅಪಾರ್ಟ್ಮೆಂಟ್ ಹಾಕ್ತಾರೆ, ಕನ್ಸ್ಟ್ರಕ್ಷನ್ ಫಾರ್ ಹೌಸಿಂಗ್ ಅಪಾರ್ಟ್ಮೆಂಟ್ಸ್. ಒಬ್ಬರು ಎಜುಕೇಶನ್ ಟ್ರಸ್ಟ್ ಹಾಕಿದ್ದಾರೆ, ಒಬ್ಬರು ಇವ್ರು ಖರ್ಗೆ ಅವರು R&D centre, centre of excellence training, ಇನ್ನೊಬ್ಬರು ಬರೇ ರಿಸರ್ಚ್ ಡೆವಲಪ್ಮೆಂಟ್ ಹಾಸ್ಟೆಲ್ ಹಾಕಿದ್ದಾರೆ, ಹೀಗೆ ಇನ್ನೊಬ್ಬರು ರೆಸಿಡೆನ್ಷಿಯಲ್ ಅಪಾರ್ಟ್ಮೆಂಟ್, ಹೌಸಿಂಗ್ ಟೆನಮೆಂಟ್ ಎಲ್ಲ ಹಾಕಿದ್ದಾರೆ. Among this up to six applications on merit in that meeting it was decided Rahul Kharge ಇವರು is got a capacity, SC ST ಅಲ್ಲ, ಅವ್ರು ಜನರಲ್ನಾಗೂ ಅಪ್ಲೈ ಮಾಡಿದ್ರಂತೆ, ಅದು ಜನರಲ್ ಇದ್ರು ಜನರಲ್ನಾಗೂ, ಸೊ ಇವರು probably would been qualified and there is no concession. ಇವ್ರು ಖರ್ಗೆ ಅವ್ರು ಫಾಯ್ದೆ ಮಾಡ್ಕೊಂಡ್ಬಿಟ್ಟಿದ್ರೆ ಅದು ಮಾರ್ಕೆಟ್ ವ್ಯಾಲ್ಯೂ ಅಂತ. ಮಾರ್ಕೆಟ್ ವ್ಯಾಲ್ಯೂ ಇಲ್ಲೇ ಇಲ್ಲ, ಪ್ರಶ್ನೆ ಬರಂಗಿಲ್ಲ. CSIT ನಲ್ಲಿ ಅವರೇ 21 ಅಲ್ಲಿ ಡಿಸೈಡ್ ಮಾಡಿದ್ದಾರೆ, ಅಟ್ ಪಾರ್ ಪ್ರಾಫಿಟ್ ರಿಂಗ್ ಮಾಡ್ಕೊಂಡಿದ್ದಾರೆ. ಹಾಗೆ ಹೀಗೆ ಏನಾದ್ರು ಕನ್ಸೆಷನ್ ತಗೊಂಡಿದಾರ ಚಾಣಕ್ಯ ಯೂನಿವರ್ಸಿಟಿ ತರ ಖರ್ಗೆ ಅವರು? ಚಾಣಕ್ಯ ಯೂನಿವರ್ಸಿಟಿ ನಾವು 138 ಕೋಟಿ ಲಾಸ್ ಕ್ರಿಯೇಟ್ ಮಾಡಿದೀವಲ್ಲ, ನಾರಾಯಣಸ್ವಾಮಿ, ಲಹರ್ ಸಿಂಗ್, ಬಿಜೆಪಿ ಚಾಣಕ್ಯ ಯೂನಿವರ್ಸಿಟಿ ಕೊಟ್ಟಿರಲ್ಲ. ಆಮೇಲೆ ಕೇಳ್ತಾರೆ ಇವರು ಹೆಂಗಂದ್ರೆ ಏರೋಸ್ಪೇಸ್ ಪಾರ್ಕ್ ನಲ್ಲಿ ಇವ್ರಿಗೇನು ಅನುಭವ ಅಂತ ಹೇಳಿ. CSIT ಅನುಭವ ಇಲ್ಲಿ ಪ್ರಶ್ನೆ ಬರ್ತದೆ. ಕ್ಯಾಂಟೀನ್ ಅಪ್ಲೈ ಮಾಡ್ತಾರೆ, ಕ್ಯಾಂಟೀನ್ ಕೊಡ್ತಾರೆ. ಹೌದು, ಏರೋಸ್ಪೇಸ್ ಪಾರ್ಕ್ ಸದ್ಯ ಏರೋಸ್ಪೇಸ್ ಪಾರ್ಕ್ ನಲ್ಲಿ ಇವ್ರು ಹಾಕಿದ್ದು R&D centre, centre of excellence ಮತ್ತು ಟ್ರೈನಿಂಗ್ ಸೆಂಟರ್ಗೆ. He qualifies, is a civil computer science engineering. ಮತ್ತು ಅವ್ರದ್ದು 2004 ನಾಗ UPSC civil service examination ಅಲ್ಲಿ ಆಲ್ ಇಂಡಿಯಾದಲ್ಲಿ 365 ರ್ಯಾಂಕ್ ಕೊಟ್ಬಿಟ್ಟಿದ್ದಾರೆ. ಆಮೇಲೆ ಅವ್ರಿಗೆ Indian Revenue Service income tax ಕೂಡ ಅಪಾಯಿಂಟ್ಮೆಂಟ್ ಆಗ್ತದೆ. ಆಮೇಲೆ 2000 UPSC civil service I separate 414 rank. ಅವಾಗ ಅವ್ರಿಗೆ ಇಂಡಿಯನ್ ಆರ್ಡಿನನ್ಸ್ ಫ್ಯಾಕ್ಟರಿ ಸರ್ವಿಸ್ಗೆ ಸೆಲೆಕ್ಷನ್ ಆಗುತ್ತೆ. ಆಮೇಲೆ ಅವ್ರಿಗೆ DRDO prestigious DRDO ಅವ್ರಿಗೆ ಅವಾರ್ಡ್ ಕೊಟ್ಟಿದ್ದಾರೆ, Agni Award of Excellence in Self Reliance 2008. ಈ ಆರ್ ಅರ್ಜಿಯಲ್ಲಿ is he not qualified just because of son of AICC president? Should he not do it?